ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಬೆಂಗಳೂರು ಚಲೋ. ಬರ ಪರಿಹಾರ ಸಮರ್ಪಕವಾಗಿ ಎಲ್ಲ ರೈತರ ಬ್ಯಾಂಕ್ ಖಾತೆಗೆ ಹಣ ತಲುಪಿಸಬೇಕು, ರೈತರ ರಾಷ್ಟ್ರೀಕೃತ ಬ್ಯಾಂಕ್ನ ಸಾಲ ಮನ್ನಾ ಮಾಡಬೇಕು, ಗ್ರಾಹಕರ ದಿನನಿತ್ಯ ಪದಾರ್ಥಗಳ ಬೆಲೆ ಏರಿಕೆ ನಿಯಂತ್ರಣ ಮಾಡಬೇಕು ಮತ್ತು ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಬೆಂಗಳೂರು ಚಲೋ ಪ್ರತಿಭಟನೆ ಚಾಲನೆ ನೀಡಲಾಯಿತು. ಮುಂಡರಗಿ ತಾಲೂಕಾ ಸಾರ್ವಜನಿಕ ಹೋರಾಟ ವೇದಿಕೆಯ ಆಶ್ರಯದಲ್ಲಿ ದಿನಾಂಕ ಹದಿನೇಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರ ದಿವಸ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮುಂಡರಗಿ ತಹಸೀಲ್ದಾರ್ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ನಡೆಸಿ ಬರ ಪರಿಹಾರ, ಬೆಲೆ ಏರಿಕೆ ನಿಯಂತ್ರಣ, ರಾಷ್ಟ್ರೀಕೃತ ಬ್ಯಾಂಕ್ನ ಸಾಲ ಮನ್ನಾ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಬೆಂಗಳೂರು ಚಲೋ ಪ್ರತಿಭಟನೆಗೆ ಚಾಲನೆ ನೀಡಲಾಯಿತು. ಬಸವರಾಜ ಯಲ್ಲಪ್ಪ ನವಲಗುಂದ ಸಂಚಾಲಕರು, ಮುಂಡರಗಿ ತಾಲೂಕಾ ಸಾರ್ವಜನಿಕ ಹೋರಾಟ ವೇದಿಕೆಯವರು ಮಾತನಾಡ್ತಾ, ಬರ ಪರಿಹಾರವನ್ನ ಎಲ್ಲ ರೈತರ ಬ್ಯಾಂಕ್ ಖಾತೆಗೆ ಸಮರ್ಪಕವಾಗಿ ಹಂಚಿಕೆ ಮಾಡಿರುವುದಿಲ್ಲ. ರೈತರ ರಾಷ್ಟ್ರೀಕೃತ ಬ್ಯಾಂಕ್ನ ಸಾಲ ಮನ್ನಾ ಮಾಡಬೇಕು. ಗ್ರಾಹಕರ ದಿನನಿತ್ಯ ಪದಾರ್ಥಗಳ ಬೆಲೆ ಗಗನಕ್ಕೆ ಏರುತ್ತಿದೆ. ಪೆಟ್ರೋಲ್ ಡೀಸೆಲ್ ಬೆಲೆ ಮತ್ತೆ ಏರಿಕೆಯಾಗಿದ್ದು ಜನಸಾಮಾನ್ಯರಿಗೆ ಹೊರೆಯಾಗಿದೆ. ಒಂದು ಕೆಜಿ ತೊಗರಿ ಬೆಲೆಗೆ ಒಂದೂರ ಅರವತ್ತು ರೂಪಾಯಿ, ಒಂದು ಕೆಜಿ ಶೇಂಗಾ ಎಣ್ಣೆಗೆ ಎರಡ್ನೂರ ಎಂಬತ್ತು ರೂಪಾಯಿ, ಹೀಗೆ ಎಲ್ಲಾ ಆಹಾರ ಧಾನ್ಯಗಳ ಬೆಲೆ ಗಗನಕ್ಕೇರಿದೆ. ಆಹಾರ ಧಾನ್ಯಗಳ ಬೆಲೆ ಏರಿಕೆ ನಿಯಂತ್ರಣ ಕಾಯ್ದೆ ದೇಶದಾದ್ಯಂತ ಉಲ್ಲಂಘನೆ ಆಗಿದೆ. ಹಾಗಾಗಿ ದಿನನಿತ್ಯ ಪದಾರ್ಥಗಳು ಬ್ಲಾಕ್ ಮಾರ್ಕೆಟ್ ನಲ್ಲಿ ಮಾರಾಟವಾಗುತ್ತಿವೆ. ಉದಾಹರಣೆ, ಒಂದು ಲೀಟರ್ ಹಾಲಿಗೆ ಎಪ್ಪತ್ತು ರೂಪಾಯಿ ಮಾರಾಟವಾಗುತ್ತಿದ್ದು, ಇದಕ್ಕೆ ಹೇಳುವವರು ಕೇಳುವವರು ಯಾರು ಇಲ್ಲದಂತಾಗಿದೆ. ಹೀಗಾಗಿ ವಿವಿಧ ಬೇಡಿಕೆಗಳಾದ ಗದಗ ಹರಪನಹಳ್ಳಿ ರೈಲ್ವೆ ಮಾರ್ಗ, ಕೊಪ್ಪಳ ಮುಂಡರಗಿ ಶಿಗ್ಗಾಂವಿ ರಾಷ್ಟ್ರೀಯ ಹೆದ್ದಾರಿ, ಮುಂಡರಗಿ ಪಟ್ಟಣದಲ್ಲಿ ಅಂಚೆ ಕಚೇರಿ ಕಟ್ಟಡ ನಿರ್ಮಾಣ, ಮುಂಡರಗಿ ಪಟ್ಟಣದ ಆಶ್ರಯ ಮನೆ ನಿರ್ಮಾಣ, ಹೀಗೆ ಹಲವಾರು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಬೆಂಗಳೂರು ಚಲೋ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಮೇಶ ರಾಮೇನಹಳ್ಳಿ, ರವಿ ಪಾಟೀಲ್, ಶರಣಪ್ಪ ಹೊಂಬಳಗಟ್ಟಿ, ಶಿವಯೋಗಿ ಹಿರೇಮಠ ಉಪಸ್ಥಿತರಿದ್ದರು. Arjun Hosmani, N K S T V four news, Mundargi.
Taluka ಸಾರ್ವಜನಿಕ ಹೋರಾಟ ವೇದಿಕೆಯ ವತಿಯಿಂದ ಇಂದು ಬರ ಪರಿಹಾರ ಸಮರ್ಪಕವಾಗಿ ಹಂಚಿಕೆಯಾಗಬೇಕು ಮತ್ತು ರೈತರ ರಾಷ್ಟ್ರೀಕೃತ ಸಾ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿರುವ ರೈತರ ಸಾಲ ಮನ್ನಾ ಆಗಬೇಕು ಮತ್ತು ಗ್ರಾಹಕರ ದಿನನಿತ್ಯ ಆಹಾರ ಧಾನ್ಯಗಳ ಬೆಲೆ ಏರಿಕೆ ನಿಯಂತ್ರಣ ಆಗಬೇಕೆಂದು ಆಗ್ರಹಿಸಿ ಇಂದು ಮುಂಡರಗಿಯಿಂದ ಬೆಂಗಳೂರು ಚಲೋ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯು ಯಾಕೆ ಹಮ್ಮಿಕೊಂಡಿದ್ದೇವೆ ಅಂತಂದರೆ, ಈಗ ಸುಮಾರು ದಿವಸ ಹಿಂದೆ ವಿವಿಧ ಹಂತದಲ್ಲಿ ರೈತರು, ವಿವಿಧ ಪ್ರಗತಿಪರ ಸಂಘಟನೆಗಳು ಹೋರಾಟ ಮಾಡಿಕೊಂಡು ಬಂದರೂ ಕೂಡ ಏನೈತೆ ಅಂದ್ರೆ ಇನ್ನೂ ಇಪ್ಪತ್ತಾರು ಸಾವಿರ ರೈತರಿಗೆ ಬರಬೇಕಾದ ಪರಿಹಾರ ಇನ್ನೂ ಕೂಡ ಮುಂಡರಗಿ ತಾಲೂಕಿನಲ್ಲಿ ಡಿಕ್ಲೇರ್ ಆಗ್ತಾ ಇಲ್ಲ. ಅದರ ಹಾಗೆ ಕರ್ನಾಟಕ ರಾಜ್ಯಾದ್ಯಂತ ಎರಡು ನೂರ ಮೂವತ್ತಾರು ತಾಲೂಕಿನಲ್ಲಿ ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಬರಛಾಯೆ ಕಾಣಿಸಿಕೊಂಡಿದೆ. ಖೇದ ಅನ್ನಿಸ್ತಾ ಇದೆ. ಯಾಕೆ ಖೇದ ಅನ್ನಿಸ್ತಾ ಇದೆ ಅಂದರೆ, ಈಗಾಗಲೇ ರೈತ ಗೂಳೆ ಹೋಗಿದ್ದಾನೆ. ರೈತ ಗೂಳೆ ಹೋಗಿದ್ದಾನೆ. ಗೂಳೆ ಹೋದ ನಂತರ ಮಳೆಯಾಗಿದೆ. ಮಳೆ ಆದರೆ ಏನಾಯಿತು, ಸರ್ಕಾರ ಏನೈತೆ ಅಂದ್ರೆ ಬಿತ್ತನೆ ಬೀಜದ ದರ ಒಂದಕ್ಕೆ ಮೂರು ಪಟ್ಟು ಮಾಡಿ ರೇಟನ್ನು ಎತ್ತರಕ್ಕೆ ಓದಿದೆ. ರೈತ ಈಗಾಗಲೇ ಬರಚಾಯದೊಳಗೆ ಸಿಕ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಗಾಯದ ಮೇಲೆ ಉಪ್ಪು ಸುರಿದಂತೆ ಸರ್ಕಾರ ಏನೈತೆ ಅಂದ್ರೆ ರೈತನ ಬದುಕಿನ ಮೇಲೆ ಏನು ಈ ರೇಟು, ಬಿತ್ತನೆ ಬೀಜದ ರೇಟು ಗಗನಕ್ಕೇರಿಸಿ ಇವತ್ತ ತೊಂದರೆ ಕೊಡ್ತಾ ಇದ್ದಾನೆ, ಸಂಕಷ್ಟದಲ್ಲಿ ಅವನನ್ನು ಸಿಲುಕಿಸುತ್ತಿದ್ದಾನೆ. ಇವತ್ತ ರೈತ, ಈ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತ ಸರಿಯಾಗಿದ್ದರೆ ಎಲ್ಲದೂ ಸರಿಯಾಗಿರ್ತೈತಿ. ಆದರೆ ರೈತನೇ ಇವತ್ತ ಉತ್ತಿ ಬೆಳಿಲಿಲ್ಲ ಅಂದರೆ ಏನು ಹೊಟ್ಟೆಗೆ ಏನು ತಿನ್ನೋದು ನಾವು ಮುಂದೆ? ಅದನ್ನು ಗಮನದಲ್ಲಿಟ್ಟುಕೊಂಡು ಸರ್ಕಾರ ಈ ಬಿತ್ತನೆ ಬೀಜವನ್ನು ಏನು ಏರ್ಸ್ಯಾರಲ್ಲ ಅದನ್ನು ಕೂಡಲೇ ಇಳಿಸ್ಬೇಕು. ಇಳಿಸದಿದ್ದರೆ ನಾವು ಉಗ್ರ ಪ್ರತಿಭಟನೆಯನ್ನು ಮಾಡ್ತೀವಿ. ಅಷ್ಟೇ ಅಲ್ಲ, ಇವತ್ತ ಏನು ಎರಡು ಸಾವಿರದ ಆರರಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಯವರು, ಮಾಜಿ ಪ್ರಧಾನಮಂತ್ರಿಯವರು, ಅವರೇನು ಎರಡು ಸಾವಿರದ ಆರರಲ್ಲಿ ರಾಷ್ಟ್ರೀಕೃತ ಸಾಲ ಮನ್ನಾ ಅರವತ್ತ್ಮೂರು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದರು. ಅದೇ ಸಾಲ ಕೊನೆಯಾಗಿ ಹೋಗಿದೆ. ಇನ್ನೂ ಕಂಡಾಪಟ್ಟಿ ರೈತರು ಅವತ್ತಿನ ಸಾಲದಲ್ಲಿ ಸಿಲುಕಿ ಒದ್ದಾಡುತ್ತಿದ್ದಾರೆ. ಹಾಗಾಗಿ ಏನೈತೆ ಅಂತಂದ್ರೆ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿರ್ತಕ್ಕಂಥ ರೈತರ ಸಾಲವನ್ನು ಮನ್ನಾ ಮಾಡಬೇಕು. ಅಷ್ಟೇ ಅಲ್ಲ, ಇವತ್ತು ಏನೈತೆ ಅಂದ್ರೆ ಗ್ರಾಹಕರು ಗ್ರಾಹಕರು ಬಳಸ್ತಕ್ಕಂಥ ಆಹಾರ ಧಾನ್ಯಗಳ ಬೆಲೆ ಗಗನಕ್ಕೇರಿ ಹೋಗಿದೆ. ನೋಡಿ, ಇವತ್ತ ಒಂದು ಕೆ ಜಿ ತೊಗರಿಬೇಳೆ ಪೇಟೆಯಲ್ಲಿ ಅದರ ಧಾರಣೆ ಒಂದೂರ ತೊಂಬತ್ತು ರೂಪಾಯಿ ಒಂದು ಕೆ ಜಿ ಆಗಿದೆ. ಇವತ್ತು ಎರಡು ನೂರ ಎಂಬತ್ತು ರೂಪಾಯಿ ಒಂದು ಕೆ ಜಿ ಶೇಂಗಾ ಎಣ್ಣೆ ಆಗಿದೆ. ಹಾಗೆ ಇವತ್ತು ಅಕ್ಕಿ ರೇಟು, ಒಳ್ಳೆ ಅಕ್ಕಿ ರೇಟ್ ಉಣ್ಬೇಕಂದ್ರೆ ಎಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ಅಕ್ಕಿ ಆಗಿ ಹೋಗಿದೆ. ಅದೇ ರೀತಿ ಸಕ್ಕರೆ ಬೆಲೆ ಏರಿದೆ, ಬೆಲ್ಲದ ಬೆಲೆ ಏರಿದೆ, ಜೋಳದ ಬೆಲೆ ಏರಿದೆ. ಏನು ಆಹಾರ ಧಾನ್ಯಗಳ ದಿನಬಳಕೆ ಆಹಾರ ಧಾನ್ಯಗಳಿದ್ದಾವೆ ಅದರ ಬೆಲೆಗಳು ಗಗನಕ್ಕೆ ಹೋಗಿವೆ. ಅಷ್ಟೇ ಅಲ್ಲ, ಇವತ್ತು ಮತ್ತೆ ಏನು ಮಾಡಿದೆ, ಈ ಗ್ಯಾರಂಟಿಗಳನ್ನು ತುಂಬಿಕೊಳ್ಳಿಕ್ಕೆ ಏನೈತೆ ಅಂದ್ರೆ ಇವತ್ತು ಮತ್ತೆ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಏರಿಸಿ ಇವತ್ತು ಮತ್ತೆ ಏನೈತೆ ಅಂದರೆ ಬೆಲೆಯನ್ನು ಮತ್ತಷ್ಟು ಎತ್ತರಕ್ಕೆ ಒಯ್ತಕ್ಕಂಥ ಕೆಲಸವನ್ನು ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮಾಡುತ್ತಿವೆ. ಇದನ್ನು ನಾವು ಮುಂಡರಗಿ ತಾಲೂಕು ಸಾರ್ವಜನಿಕ ಹೋರಾಟ ವೇದಿಕೆ ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಇವತ್ತೇನೈತೆ ಅಂತಂತಂದ್ರೆ ಈ ದೇಶದ ಆಡಳಿತ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಬಿ ಜೆ ಪಿಯ ಮುಖಂಡನಾದ ಪ್ರಧಾನಮಂತ್ರಿ ರವರು ನರೇಂದ್ರ ಮೋದಿಯವರ ಕ್ಷೇತ್ರ ಕ್ಷೇತ್ರವಾದ ಏನೈತಿ ವಾರಣಾಸಿ ಒಳಗೆ ನಾವು ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಒಂಬತ್ತನೇ ತಾರೀಕಿಗೆ ಅಲ್ಲಿ ರೈಲ್ವೆ ವಾರಣಾಸಿ ಮುಂದೆ ನಾವು ಪ್ರತಿಭಟನೆ ಮಾಡಿ ವಿವಿಧ ಬೇಡಿಕೆಗಳಾದ ಏನೈತೆ ಅಂತಂದ್ರೆ ಮುಂಡ್ರಿಗ್ಗೆ ಗದಗ್ ಹರಪನಹಳ್ಳಿ ರೈಲ್ವೆ ಇರ್ಬೋದು, ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, ಅಥವಾ ಅಂಚೆ ಕಚೇರಿ ಕಟ್ಟಡ ಇರ್ಬೋದು, ಪ್ರೌಢಶಾಲೆ ಇರ್ಬೋದು, ಕಾನೂನು ಶಾಲೆ ಇರ್ಬೋದು ಮತ್ತು ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಅಲ್ಲಿ ಪ್ರತಿಭಟನೆ ಮಾಡಿ ಇಲ್ಲಿ ಮನವಿ ಕೊಟ್ಟು ಹೋಗಿ ಹದಿನಾಲ್ಕು ದಿವಸ ಗತಿಸಿ ಹೋದರೂ ಸರ್ಕಾರ ನಮಗೆ ಉತ್ತರವನ್ನು ನೀಡದೇ ಕಾರಣ ಇವತ್ತು ಏನೈತಂದ್ರೆ ನಾವು ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ನಾವು ನಾಳೆ ಬೆಳಗ್ಗೆ ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭಿಸಿ ಅಲ್ಲಿ ಮುಖ್ಯಮಂತ್ರಿಯ ಗಮನವನ್ನು ಸೆಳೀಲಿಕ್ಕೆ ಇವತ್ತು ನಾವು ಬೆಂಗಳೂರು ಚಲೋ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆ ನಾವು ಏನೈತಂದ್ರೆ ಯಶಸ್ವಿ ಮಾಡಿಕೊಳ್ಳಲಿಕ್ಕೆ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲಿ ಮುಖ್ಯಮಂತ್ರಿ.